ಬಿಗ್ ಬಾಸ್ ಸೀಸನ್ ಲೆವೆನ್ ಶುರುವಾಗಿ ಮೊದಲ ವಾರದ ಕಿಚ್ಚನ ಪಂಚಾಯಿತಿ ಸಖತ್ ಅಬ್ಬರದಲ್ಲಿ ನಡೆದಿದೆ. For the first time Bigg Boss ವೀಕೆಂಡ್ನಲ್ಲಿ ಚಪ್ಪಲಿ ಹಾಕದೆ ಬರಿಗಾಲಲ್ಲಿ ನಿಂತು ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ ಕಿಚ್ಚ ಸುದೀಪ್ ಅವರು. ವಾರದ ಕತೆ ಕಿಚ್ಚನ ಜೊತೆ ಮತ್ತು ಸೂಪರ್ ಸಂಡೇ ವಿತ್ ಸುದೀಪ ಈ ಎರಡು ಎಪಿಸೋಡ್ ಕೂಡ ಬಾದ್ಶಾ ಬರಿಗಾಲಲ್ಲಿ ನಿಂತು ನಡೆಸಿಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಕಿಚ್ಚ ಸುದೀಪ್ ಅವರು ನವರಾತ್ರಿಯ ಪ್ರಯುಕ್ತ ಒಂಬತ್ತು ದಿನಗಳ ವ್ರತ ಆಚರಿಸುತ್ತಿದ್ದಾರೆ. ನವರಾತ್ರಿಯ ಸಂದರ್ಭದಲ್ಲಿ ನವದುರ್ಗೆಯರನ್ನು ನವಪುಷ್ಪಗಳಿಂದ, ನವ ಬಣ್ಣಗಳಿಂದ ಆರಾಧಿಸಲಾಗುತ್ತದೆ. ಅಂತೆಯೇ ಸುದೀಪ್ ಅವರು ಒಂಬತ್ತು ದಿನಗಳು ಕೂಡ ದೇವಿಯ ಆರಾಧನೆ ಮಾಡ್ತಾ ಒಂದು ಹೊತ್ತಿನ ಊಟ ಜೊತೆಗೆ ಅಂದಿನ ಬಣ್ಣಕ್ಕೆ ಸಂಬಂಧಿಸಿದಂತೆ ಸಾಂಪ್ರದಾಯಿಕ ಡ್ರೆಸ್ ಹಾಕ್ತಾರೆ. ಹಾಗೆಯೇ ಒಂಬತ್ತು ದಿನ ಚಾಪೆಯಲ್ಲಿ ಮಲಗ್ತಾರೆ ಕಿಚ್ಚ ಸುದೀಪ್ ಅವರು. ಬಿಗ್ ಬಾಸ್ ವೇದಿಕೆಯಲ್ಲಿ ಕಿಚ್ಚನ ಲುಕ್ ನೋಡಿ ಜನ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ನವರಾತ್ರಿಯ ವ್ರತಾಚರಣೆ ತಮ್ಮ ಅಭಿಮಾನಿಗಳನ್ನು ಸನ್ಮಾರ್ಗದಲ್ಲಿ ನಡೆಯುವುದಕ್ಕೆ ಪ್ರೇರೇಪಿಸುವಂತಿತ್ತು.